ಮಾಡುವುದೇನಂತ ಹೇಳಿದ್ರೆ, ಈ ಒಂದು ಅರಣ್ಯವಾಸಿಗಳ ಸಮಸ್ಯೆಗಳು ಅರಣ್ಯ ರೋದನವಾಗಿದೆ. ಅರಣ್ಯವಾಸಿಗಳ ಭೂಮಿ ಹಕ್ಕಿಗಾಗಿ ಇವತ್ತು ಹೊಸ ರಾಷ್ಟ್ರೀಯ ಅರಣ್ಯ ನೀತಿಯನ್ನ ಜಾರಿಗೆ ತರಬೇಕು ಅಂತ ಹೇಳಿ ನಾವೆಲ್ಲವೂ ಆಗ್ರಹವನ್ನು ಮಾಡ್ತಾ ಇದ್ದೇವೆ. ಈ ಅರಣ್ಯವಾಸಿಗಳಲ್ಲಿ ಏನಾಗಿದೆ ಅಂದ್ರೆ, ಸರ್ಕಾರದ ದ್ವಂದ್ವ ನೀತಿ ಏನಂತ ಹೇಳಿದ್ರೆ, ಇತ್ತೀಚಿನ 20 ವರ್ಷದಲ್ಲಿ ಅಭಿವೃದ್ಧಿಗಾಗಿ, ಕೈಗಾರಿಕೆಗಾಗಿ, ಮೈನ್ಸ್ ದಂಧೆಗಾಗಿ ಎಲ್ಲ ಅರಣ್ಯೇತರ ಚಟುವಟಿಕೆಗೆ ಇವತ್ತು ಕಳೆದ 20 ವರ್ಷದಲ್ಲಿ ಕರ್ನಾಟಕ ದೇಶದಲ್ಲಿ 3 ಲಕ್ಷ ಹೆಕ್ಟೇರ್ ಪ್ರದೇಶವನ್ನ ಅರಣ್ಯವನ್ನ ಅರಣ್ಯೇತರ ಚಟುವಟಿಕೆ ಕೊಟ್ಟಿದ್ದಾರೆ. ಆದರೆ ಇವತ್ತಿಡೀ ದೇಶದಲ್ಲಿ 2.5 ಮಿಲಿಯನ್ಸ್ ಅಷ್ಟು ಅರಣ್ಯವಾಸಿಗಳು, ಅಂದರೆ ಈ ದೇಶದ ಒಟ್ಟು ಜನಸಂಖ್ಯೆಯ ಸುಮಾರು 140 ಕೋಟಿಗಳಲ್ಲಿ 12 ಕೋಟಿ ಜನಸಂಖ್ಯೆ ಅರಣ್ಯವಾಸಿಗಳಿದ್ದಾರೆ. ಇವತ್ತು ಅರಣ್ಯವಾಸಿಗಳನ್ನ ಒಕ್ಕಲೆಬ್ಬಿಸ್ತೇವೆ ಅಂತ ಹೇಳಿ ಸುಪ್ರೀಂ ಕೋರ್ಟ್ಗೆ ಇವತ್ತು ಸರ್ಕಾರ ಅಫಿಡವಿಟ್ ಸಲ್ಲಿಸ್ತಾ ಇದೆ. ಈ ದ್ವಂದ್ವ ನೀತಿ ಬದಲಾವಣೆ ಆಗಬೇಕು. ಇವತ್ತು ಅರಣ್ಯ ಪ್ರದೇಶದಲ್ಲಿ ಅರಣ್ಯದಲ್ಲಿ ಯಾರು ವಾಸ್ತವಕ್ಕಾಗಿ ಸಾಗುವಳಿಗಾಗಿ ಮಾಡಿದಾರೋ ಅಂತವರಿಗೆ ಭೂಮಿ ಹಕ್ಕನ್ನು ಕೊಡಬೇಕು ಹೇಳೋದೇ ಈ ಹೋರಾಟಗಾರ ವೇದಿಕೆಯ ಪ್ರಮುಖ ಅಂಶವಾಗಿದೆ. ಇವತ್ತು ದಿನನಿತ್ಯ ಕೇಂದ್ರ ಸರ್ಕಾರ ಇರಬಹುದು, ರಾಜ್ಯ ಸರ್ಕಾರಗಳಿರ್ಬೋದು, ಅರಣ್ಯದಲ್ಲಿ ಅರಣ್ಯೇತರ ಚಟುವಟಿಕೆಗೆ ಹೆಚ್ಚಿನ ಅವಕಾಶವನ್ನು ಒಂದು ಕಡೆ ಕೊಟ್ಟು ಇನ್ನೊಂದು ಕಡೆಗೆ ಅರಣ್ಯ ಭೂಮಿಯ ಹಕ್ಕಿಗಾಗಿ ಹೋರಾಟ ಮಾಡುತ್ತಿರುವಂತ ಈ ದೇಶದ ಸುಮಾರು 56 ಲಕ್ಷ ಕುಟುಂಬ ಜನಸಂಖ್ಯೆಗೆ ಒಕ್ಕಲೆಬ್ಬಿಸುವ ಭೀತಿಯನ್ನು ಮಾಡ್ತಾ ಇದ್ದಾರೆ. ಇದು ಏನಾಗಿದೆ ಅಂತ ಹೇಳಿದ್ರೆ, ಇವತ್ತು ಅರಣ್ಯನ ಹೆಚ್ಚಾಗಿ ಅರಣ್ಯಕೃತವನ್ನು ಮಾಡ್ತಾ ಇರೋದ್ರಿಂದ ಅರಣ್ಯವಾಸಿಗಳಿಗೆ ಭೂಮಿ ಹಕ್ಕಿಗೆ ತೊಂದರೆಗಳಾಗ್ತಾ ಇದೆ. ಇವತ್ತು ಟೈಗರ್ ಝೋನ್ ಅಂತ ಹೇಳಿ ಇಡೀ ದೇಶದಲ್ಲಿ 25 ಸಂರಕ್ಷಿತ ಪ್ರದೇಶ ಇತ್ತು ಟೈಗರ್ ಝೋನ್. ಇವತ್ತಿಗೆ 57 ಟೈಗರ್ ಝೋನ್ ಮಾಡಿ ಅಲ್ಲಿರುವಂತಹ ಅರಣ್ಯವಾಸಿಗಳನ್ನ ಈ ಜೋಯಿಡಾದಲ್ಲಿ ನಾವು ದಿನನಿತ್ಯ ನೋಡ್ತೇವೆ, ಒಕ್ಕಲೆಬ್ಬಿಸುವ ಪ್ರಕ್ರಿಯೆಯನ್ನು ಮಾಡ್ತಾ ಇದ್ದಾರೆ. ಒಂದು ಕಡೆಗೆ ಅರಣ್ಯವನ್ನ ಕೈಗಾರಿಕೋದ್ಯಮಿಗೆ ಕೊಡ್ತಾ ಇದ್ದಾರೆ ಸರ್ಕಾರ, ಇನ್ನೊಂದು ಕಡೆಗೆ ಅರಣ್ಯ ಭೂಮಿಯನ್ನ ಸಂರಕ್ಷಿತ ಪ್ರದೇಶ ಅಂತ ಘೋಷಣೆ ಮಾಡಿ ಅರಣ್ಯ ಮಾನವ ಜೀವಕ್ಕೆ ಅವರ ಅವಲಂಬಿತವಾದ ತೀರಾ ಚಟುವಟಿಕೆ ನಿಯಂತ್ರಣ ಮಾಡ್ತಾ ಇದ್ದಾರೆ. ಇನ್ನೊಂದು ಕಡೆಗೆ ಅರಣ್ಯ ಅತಿಕ್ರಮಣದಾರರನ್ನು ಒಕ್ಕಲೆಬ್ಬಿಸ್ತಾ ಇದ್ದಾರೆ. ಹಾಗಾಗಿ ನಾನು ಒತ್ತಾಯ ಮಾಡ್ತಾ ಇರುವುದೇನೆಂದ್ರೆ, ಒಂದು ರಾಷ್ಟ್ರೀಯ ಅರಣ್ಯ ನೀತಿಯನ್ನು ಜಾರಿಗೆ ತಂದು ಈ ದೇಶದಲ್ಲಿ ಏನು 12 ಕೋಟಿ ಜನಸಂಖ್ಯೆ ಅರಣ್ಯವಾಸಿಗಳು ಅವಲಂಬಿತವಾಗಿದ್ದಾರೆ ಅವರನ್ನ ಆ ಭೂಮಿ ಹಕ್ಕನ್ನು ಕೊಡುವ ಬಗ್ಗೆ ನಾವು ಆಗ್ರಹವನ್ನು ಮಾಡ್ತಾ ಇದ್ದೇವೆ.
ಇವತ್ತು ಇಡೀ ದೇಶದಲ್ಲಿ ಅತಿ ಹೆಚ್ಚು ಛತ್ತೀಸ್ಗಢನಲ್ಲಿ ಅರಣ್ಯ ಹಕ್ಕು ಕಾಯ್ದೆಯಲ್ಲಿ ಹಕ್ಕನ್ನು ಕೊಟ್ಟಿದ್ದಾರೆ. ಅಲ್ಲೇ 5,24,347 ಕುಟುಂಬಗಳಿಗೆ ಹಕ್ಕು ಪತ್ರವನ್ನು ಕೊಟ್ಟಿದ್ದಾರೆ. ತದನಂತರ ಒಡಿಶಾದಲ್ಲಿ ಸುಮಾರು 4,24,000 ಕುಟುಂಬಗಳು ಕೊಟ್ಟಿದ್ದಾರೆ. ಮಧ್ಯಪ್ರದೇಶದಲ್ಲಿ 3,94,000 ಕುಟುಂಬಗಳ ಅರಣ್ಯ ಹಕ್ಕು ಪತ್ರವನ್ನು ಕೊಟ್ಟಿದ್ದಾರೆ. ನಮ್ಮ ನೆರೆಯ ಆಂಧ್ರ ಪ್ರದೇಶದಲ್ಲಿ 2,28,000 ಕುಟುಂಬವನ್ನು ಕೊಟ್ಟಿದ್ದಾರೆ. ತ್ರಿಪುರ ಅಂತ ಒಂದು ರಾಜ್ಯಕ್ಕೆ ಕೇವಲ 1,27,208 ಹಕ್ಕು ಪತ್ರವನ್ನು ಕೊಟ್ಟಿದ್ದಾರೆ. ಅತ್ಯಂತ ದುರ್ದೈವ ಅಂತ ಹೇಳುವಂಥ ವಿಷಯಗಳೇನು ಅಂತ ಹೇಳಿದ್ರೆ, ಇವತ್ತು ಕರ್ನಾಟಕದಲ್ಲಿ 10 ಲಕ್ಷಕ್ಕಿಂತ ಹೆಚ್ಚು ಅರಣ್ಯವಾಸಿಗಳಿದ್ದರೂ ಸಹಿತ ಅರಣ್ಯ ಹಕ್ಕು ಕಾಯ್ದೆಯಲ್ಲಿ ಅರ್ಜಿ ಹಾಕಿರೋದು ಕೇವಲ 2,94,000. 2,94,000 ಅರಣ್ಯವಾಸಿಗಳ ಕುಟುಂಬದ ಅರ್ಜಿಗಳಲ್ಲಿ ಇವತ್ತು ಈಗಾಗಲೇ 1,87,000 ಅರ್ಜಿಗಳು ತಿರಸ್ಕಾರ ಆಗಿದೆ. ಇಡೀ ಕರ್ನಾಟಕದಲ್ಲಿ ಅರಣ್ಯವಾಸಿಗಳಿಗೆ ಕೊಟ್ಟಿರುವಂತಹ ಹಕ್ಕುಪತ್ರ ಕೇವಲ 15,000 ಹಕ್ಕುಪತ್ರವನ್ನು ಕೊಟ್ಟಿದ್ದಾರೆ. ಇವತ್ತು ಅರಣ್ಯ ಹಕ್ಕು ಕಾಯ್ದೆ ಜಾರಿಗೆ ಬಂದು 16 ವರ್ಷಗಳಾಯ್ತು. ಅರಣ್ಯ ಹಕ್ಕು ಕಾಯ್ದೆ ಅಡಿಯಲ್ಲಿ ನೀವೆಲ್ಲ ಅರ್ಜಿ ಸಲ್ಲಿಸಿದ್ರಿ. ಅರಣ್ಯ ಹಕ್ಕು ಕಾಯ್ದೆ ಅಡಿಯಲ್ಲಿ ನೀವು ಭೂಮಿ ಹಕ್ಕಿಗಾಗಿ ಕಾಯ್ತಾ ಇದ್ದೀರಿ. ಆದರೆ ಇವತ್ತು ಕೇಂದ್ರದಲ್ಲಿ ಅರಣ್ಯ ಹಕ್ಕು ಪತ್ರ ಸಿಕ್ಕಿರುವುದು ಕೇವಲ 5%ರಷ್ಟು, 5.2. ಅದೇ ರೀತಿ ಕರ್ನಾಟಕದಲ್ಲೂ ಈಗಾಗಲೇ ಸಿಕ್ಕಿರುವಂತಹ ಅರಣ್ಯ ಹಕ್ಕು ಕಾಯ್ದೆ ಕೇವಲ 5%ರಷ್ಟು ಹಕ್ಕು ಅರಣ್ಯವಾಸಿಗೆ ಮಾತ್ರ ಹಕ್ಕು ಪತ್ರ ಸಿಕ್ಕಿದೆ. ಇನ್ನು ಮೇಲೆ ನಾವು ಯಾಕೆ ಈ ರೀತಿಯ ಸಮಸ್ಯೆಗಳು ಆಗ್ತಾ ಇದೆ ಅಂತ ನಮ್ಮ ಹೋರಾಟಗಾರರ ವೇದಿಕೆ ಇಡೀ ರಾಜ್ಯ ಮಟ್ಟದ ಸಭೆಯಲ್ಲಿ ತೀರ್ಮಾನ ಮಾಡಿದಾಗ, ಅರಣ್ಯವಾಸಿಗಳಿಂದ ಒಂದು ಕಡೆಗೆ ಕಾನೂನು ಅಜ್ಞಾನದಿಂದ, ಕಾನೂನು ತಿಳುವಳಿಕೆ ಇಲ್ಲದೆ ಇವತ್ತು ಈ ಒಂದು ಪ್ರಕ್ರಿಯೆಯಲ್ಲಿ ಅರಣ್ಯವಾಸಿ ಹಕ್ಕನ್ನು ಪಡೆದುಕೊಳ್ಳಿಕ್ಕೆ ವಿಫಲವಾಗ್ತಾ ಇದ್ರೆ, ಇನ್ನೊಂದು ಕಡೆಗೆ ಇಚ್ಛಾಶಕ್ತಿಯ ಕೊರತೆಯಿಂದ ಇವತ್ತು ಈ ಒಂದು ಅರಣ್ಯ ಹಕ್ಕು ಕಾಯ್ದೆಯಡಿಯಲ್ಲಿ ಹಕ್ಕನ್ನು ಪಡ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ. ಇನ್ನೊಂದು ಕಡೆಗೆ ದಿನ ದಿನಕ್ಕೆ ಕಾನೂನು ವಿರುದ್ಧವಾಗಿ ಕಾನೂನು ವಿಧಿವಿಧಾನ ಇಲ್ಲದೆ ಇವತ್ತು ಅರಣ್ಯ ಹಕ್ಕು ಕಾಯ್ದೆಯನ್ನು ಅನುಸಾರ ಮಾಡೋದ್ರಿಂದ ಇವತ್ತು ಎಲ್ಲ ಅರ್ಜಿಗಳು ತಿರಸ್ಕಾರ ಆಗ್ತಾ ಇದೆ. ಹಾಗಾಗಿ ಹೋರಾಟಗಾರರ ವೇದಿಕೆ ಒಂದು ತೀರ್ಮಾನ ಮಾಡ್ತು, ಇಡೀ ರಾಜ್ಯದ 16 ಜಿಲ್ಲೆಗಳಲ್ಲಿ ಸುಮಾರು 500ಕ್ಕಿಂತ ಹೆಚ್ಚಿನ ಅರಣ್ಯವಾಸಿಗಳ ಪ್ರದೇಶದಲ್ಲಿ ಹೋರಾಟಗಾರರ ವೇದಿಕೆಯೇ ಹೋರಾಟದ ಜಾಥದ ಮೂಲಕ ಅರಣ್ಯವಾಸಿಗಳಿಗೆ ಕಾನೂನು ಜಾಗೃತ ಕಾರ್ಯಕ್ರಮವನ್ನು ಮಾಡಬೇಕು. ರಾಜ್ಯದ 500 ಪ್ರದೇಶಗಳಲ್ಲಿ ಈ ಜಾಗೃತಿ ಹಮ್ಮಿಕೊಳ್ಬೇಕಂತ ಹೇಳಿ ಇವತ್ತು ರಾಜ್ಯ ಮಟ್ಟದ ಕಾರ್ಯಕ್ರಮವನ್ನ ಇವತ್ತು ನಾವು ಹೊನ್ನಾವರದಲ್ಲಿ ಉದ್ಘಾಟನೆ ಮಾಡ್ತಾ ಇದ್ದಿದ್ದಕ್ಕೆ ತುಂಬಾ ಸಂತೋಷವಾಗ್ತಾ ಇದೆ ಆತ್ಮೀಯರೇ.
5 ಲಕ್ಷ ಕರಪತ್ರವನ್ನು ಮುದ್ರಿಸಿ ಇವತ್ತು ಇಡೀ ರಾಜ್ಯದಲ್ಲಿ ಹಂಚುವ ಕಾರ್ಯಕ್ರಮ ಕಾನೂನಿನ ಬಗ್ಗೆ ನಿಮಗೆ ಹೆಚ್ಚಿನ ಜ್ಞಾನ ಕೊಡಬೇಕು ಅನ್ನೋದು ಮುಖ್ಯವಾಗಿದೆ. ಇವತ್ತು ನಮಗೆ ಸಮಸ್ಯೆಗಳು ಏನಾಗ್ತಾ ಇದೆ ಅಂತ ಹೇಳಿದ್ರೆ, ಕಾನೂನು ಇರುವುದೇ ಒಂದು ರೀತಿ, ಕಾನೂನು ಇರುವುದೇ ಒಂದು, ಕಾನೂನು ಹೇಳ್ತಾ ಇರುವುದೇ ಒಂದು, ಆದರೆ ಈ ಅಧಿಕಾರಿ ವರ್ಗದವರ ಮಾಡ್ತಾ ಇರುವುದೇ ಇನ್ನೊಂದು. ಅದಕ್ಕೆ ನಮಗೆ ಉತ್ತರ ಒಂದು ಹೋರಾಟ, ಇನ್ನೊಂದು ಕಾನೂನು ಹೋರಾಟ ಅಂತ ಹೇಳಿ ನಾನು ಬಯಸ್ತಾ ಇದ್ದೇನೆ ಆತ್ಮೀಯ ಸ್ನೇಹಿತರೆ. ಇದಕ್ಕೆ ಒಂದೇ ಒಂದು ಉದಾಹರಣೆ ಕೊಡ್ತೇನೆ. ನವೆಂಬರ್ 28ಕ್ಕೆ ಕರ್ನಾಟಕ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳು ಒಂದು ಆದೇಶವನ್ನು ಮಾಡಿದ್ರು. 2 ತಿಂಗಳಲ್ಲಿ ಕರ್ನಾಟಕದಲ್ಲಿ ಎಲ್ಲ ಅರಣ್ಯ ಅತಿಕ್ರಮಣದ ಅರ್ಜಿಗಳನ್ನ ವಿಲೇವಾರಿ ಮಾಡಬೇಕು ಅಂತ ಹೇಳಿ ಆ ಆದೇಶವನ್ನು ನೋಡಿದೆ, ಬಹಳ ಆಶ್ಚರ್ಯ ಆಯಿತು. ವಾರಕ್ಕೊಮ್ಮೆ ಗ್ರಾಮ ಅರಣ್ಯ ಸಮಿತಿ ಸಭೆ ಮಾಡಬೇಕು, 15 ದಿನಕ್ಕೊಮ್ಮೆ ಉಪವಿಭಾಗ ಸಮಿತಿ ಮಾಡಬೇಕು, ತಿಂಗಳಿಗೊಮ್ಮೆ ಜಿಲ್ಲಾ ಮಟ್ಟದ ಸಮಿತಿಗಳನ್ನು ತೀರ್ಮಾನ ಮಾಡಬೇಕು, ಅದು ಸಭೆಗಳನ್ನು ಮಾಡಬೇಕು ಅಂತ ಹೇಳಿದ್ರು. ನನಗೆ ಆಶ್ಚರ್ಯ ಆಯಿತು. ಅರೆ, ಗ್ರಾಮ ಅರಣ್ಯ ಸಮಿತಿ ಒಂದ್ ಕಡೆಗಾದ್ರೆ ಉಪವಿಭಾಗ ಸಮಿತಿಯಲ್ಲಿ 6 ಜನ ಸದಸ್ಯರು ಇರ್ತಾರೆ. AC forest department ಸಮಾಜ ಕಲ್ಯಾಣ ಇಲಾಖೆ 3 ಜನ ತಾಲೂಕು ಪಂಚಾಯತ್ ಆಯ್ಕೆ ಆಗೋದಂತೂ. ಅದೇ ರೀತಿ ಜಿಲ್ಲಾ ಅರಣ್ಯ ಕಾಯ್ದೆಯಲ್ಲೂ ಸಹಿತ, ಅರಣ್ಯ ಕಾಯ್ದೆಯಲ್ಲೂ ಸಹಿತ, ಅರಣ್ಯ ಸಮಿತಿಯಲ್ಲೂ ಸಹಿತ DC ಸಮಾಜ ಕಲ್ಯಾಣ ಇಲಾಖೆಯವರು, ಅರಣ್ಯ ಇಲಾಖೆಯವರು 3 ಜನ ಇರ್ತಾರೆ. 3 ಜನ ZP member ಇರಬೇಕು, 3 ಜನ ZP ಇರಬೇಕು. ತಾಲೂಕಾ ಪಂಚಾಯತಿ ಅಸ್ತಿತ್ವವೇ ಇಲ್ಲ. ಇದೆಯಾ? ಗಟ್ಟಿಯಾಗಿ ಹೇಳ್ರಿ. ಅರಣ್ಯ ಜಿಲ್ಲಾ ಪಂಚಾಯತ್ ಅಸ್ತಿತ್ವದಲ್ಲಿದ್ದಾರ? ತಾಲೂಕಾ ಪಂಚಾಯತ್ ಜಿಲ್ಲಾ ಪಂಚಾಯತ್ ಚುನಾವಣೆ ಆದ್ರೂ ಆಗದ್ಯಾ? ಅಂದ ಮೇಲೆ ನಿಮ್ಮ ಸಮಿತಿ ಎಷ್ಟು ಮಟ್ಟಿಗೆ ಅಸ್ತಿತ್ವ? ಹೌದಲ್ಲ ಹೇಳ್ರಿ? ಅಸ್ತಿತ್ವ ಇಲ್ಲದವರ ಕೈ ಎತ್ತಿ ನೋಡುವ. ಅಸ್ತಿತ್ವ ಇಲ್ಲದ ಸಮಿತಿಯಿಂದ ಇವತ್ತು ನಿಮ್ಮ ಅರ್ಜಿಗಳನ್ನು ವಿಲೇವಾರಿ ಪ್ರಾರಂಭ ಮಾಡಿದ್ದಾರೆ. 10,000 ಅರಣ್ಯವಾಸಿಗಳಿಗೆ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಅರಣ್ಯ ಹಕ್ಕು ಕಾಯ್ದೆಯ ವಿಚಾರಣೆಗೆ ಇವತ್ತು ನಿಮಗೆಲ್ಲ ನೋಟಿಸ್ ಬಂದಿದೆ. ಆ ಸಂದರ್ಭದಲ್ಲಿ ಹೋರಾಟಗಾರ ವೇದಿಕೆ ನಿಮಗೆ ಬೆಂಬಲವಾಗಿ ನಿಂತು ಕರ್ನಾಟಕ ಸರ್ಕಾರದ ಮುಖ್ಯ ಕಾರ್ಯದರ್ಶಿಯವರಿಗೆ ಮತ್ತು ಆ ನ್ಯಾಯಾಲಯದಲ್ಲಿ ಇದು ಅಸಿದ್ಧವಾದ ಸಮಿತಿ, ಕಾನೂನು ಬಾಹಿರವಾದ ಸಮಿತಿ, ಅಸರ್ವಮುಖವಾಗಿರುವಂತ ಈ ಸಮಿತಿಯಿಂದ ಯಾವುದೇ ವಿಚಾರ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ ನಾನು ಆಕ್ಷೇಪ ಪತ್ರವನ್ನು ನಿಮ್ಮ ಪರವಾಗಿ ಸಲ್ಲಿಸಿದ್ದೆ.
ಬಹಳ ಸಂತೋಷವಾದ ವಿಷಯ ಏನಂತ ಹೇಳಿದ್ರೆ, 50,000 ಆಕ್ಷೇಪ ಪತ್ರವನ್ನು ಇವತ್ತು ರಾಜ್ಯಾದ್ಯಂತ ನಾವು ಕೊಟ್ಟಿದ್ವಿ. ನಿನ್ನೆ ನಮಗೆ ಕರ್ನಾಟಕ ಸರ್ಕಾರದ ಮುಖ್ಯ ಕಾರ್ಯದರ್ಶಿಯಿಂದ ಒಂದು ಪತ್ರ ಬಂದಿದೆ, ಆದೇಶ ಬಂದಿದೆ ಅಂತ ಹೇಳಿದ್ರೆ, ಏನು ಪ್ರಕ್ರಿಯೆ ಮಾಡ್ತಾ ಇದ್ದೀರಿ, ಏನು ನೀವು ಸಮಿತಿಗಳನ್ನು ಮಾಡ್ತಾ ಇದ್ದೀರಿ, ಅದು ಕಾನೂನು ಉಲ್ಲಂಘನೆ ಆಗ್ತದೆ, ಅದು ತಕ್ಷಣ ತಡೆ ಹಿಡೀರಿ ಅಂತ ನಿನ್ನೆ ಆದೇಶ ಮಾಡಿದ್ದೇವೆ. ತಡೆ ಹಿಡೀರಿ, ಇನ್ನು ಮೇಲೆ ಬರುವುದಿಲ್ಲ, ಜಿಲ್ಲಾ ಪಂಚಾಯತ್ ತಾಲೂಕ್ ಪಂಚಾಯತ್ ಆಗುವವರೆಗೆ ಸಮಿತಿ ಇಲ್ಲದೆ ಮಾಡುವುದಿಲ್ಲ ಅಂತ ಸರ್ಕಾರ ತೀರ್ಮಾನ ಮಾಡಿದೆ. ಇದು ಯಾರ ಹೋರಾಟ, ಯಾರ ಯಶಸ್ಸು, ಯಾರ ಹೋರಾಟ, ಯಾರ ಯಶಸ್ಸು? ನನ್ನದಲ್ಲ, ನನ್ನದಲ್ಲ. ನಾವು ಕಾನೂನಾತ್ಮಕವಾಗಿ ನಿಮ್ಮನ್ನೆಲ್ಲರನ್ನು ಉಪಯೋಗಿಸಿ ಇವತ್ತು ಏನು ಕಾನೂನಾತ್ಮಕ ಹೋರಾಟವನ್ನು ಸಾಂಘಿಕ ಮೂಲಕ ಮಾಡಿದೆಯಲ್ಲ, ಈ ಹೋರಾಟದ ಯಶಸ್ಸು ನಿಮ್ಮದಂತ ಹೇಳಿ ನಾನು ಬಯಸ್ತಾ ಇದ್ದೇನೆ. ಆತ್ಮೀಯ ಸ್ನೇಹಿತರೆ, ಇವತ್ತು ನಾವು ವಿಚಾರ ಮಾಡುವಂಥದ್ದೇನೆಂದ್ರೆ, ಸರ್ಕಾರ ಇವತ್ತೇ ನಮಗೆ ಅರ್ಥಾತ್ ನಿಮಗೆ ಮನೆ ನಂಬರ್ ಕೊಟ್ಟಿದೆಯಲ್ವಾ? ಗಟ್ಟಿಯಾಗಿರ್ಬೇಕಲ್ಲ. ಮನೆ ನಂಬರ್ ಕೊಟ್ಟಿದ್ದಾರಲ್ವಾ? ವಿದ್ಯುತ್ ಕೊಟ್ಟಿದ್ದಾರಲ್ವಾ? ನೀರು ಕೊಟ್ಟಿದ್ದಾರಲ್ವಾ? ರಸ್ತೆ ಕೊಟ್ಟಿದ್ದಾರಲ್ಲ? ಎಲ್ಲ ಶಾಲೆ ಕೊಟ್ಟಿದ್ದಾರಲ್ವಾ? ವೋಟರ್ ಕಾರ್ಡ್ ಕೊಟ್ಟಿದ್ದಾರಲ್ಲ? ಮತ ಹಾಕ್ಲಿಕ್ಕೆ ಅತಿಕ್ರಮದಾರಿಗೆ ಅವಕಾಶ ಕೊಟ್ಟಿದ್ದಾರಲ್ಲ? ಎಲ್ಲ ಮೂಲಭೂತವಾಗಿ ಅರಣ್ಯವಾಸಿಗಳಿಗೆ ಹಕ್ಕಿಗೆ ಸಂಬಂಧಪಟ್ಟಂತೆ ಜೀವನದ ಸೌಕರ್ಯವನ್ನು ನಿಮಗೆಲ್ಲ ಕೊಟ್ಟಿದ್ದಾರೆ. ಆದರೆ ಇದೇ ಸರ್ಕಾರ ಸುಪ್ರೀಂ ಕೋರ್ಟ್ನಲ್ಲಿ ಅಫಿಡವಿಟ್ ಹಾಕ್ತದೆ. ಏನಂತ ಹೇಳಿದ್ರೆ, ಯಾರ ಅರ್ಜಿಗಳು ತಿರಸ್ಕಾರವಾಗ್ತದೆಯೋ ಆ ತಿರಸ್ಕಾರವಾದಂತಹ ಅರ್ಜಿಗಳಿಗೆ ತಕ್ಷಣ ನಾವು ಹಂತ ಹಂತವಾಗಿ ಹೊರಗಾಕ್ತೇವೆ ಅಂತ ಅಫಿಡವಿಟ್ ಹಾಕ್ತಾರೆ. ಇದು ದ್ವಂದ್ವ ನೀತಿ ಸರ್ಕಾರದ್ದು. ಹಾಗಾಗಿ ನಾವೇನು ಹೇಳ್ತಿದ್ದೇವೆ, ಯಾರಿಗೆ ನೀವು ಉಳ್ಕೊಳ್ಳಿಕ್ಕೆ ಅವಕಾಶ ಕೊಟ್ಟಿದ್ರಿ, ಯಾರಿಗೆ ನೀವು ದೀಪ ಕೊಟ್ಟಿದ್ರಿ, ಯಾರಿಗೆ ಮನೆ ನಂಬರ್ ಕೊಟ್ಟಿದ್ರಿ, ಯಾರಿಗೆ ರಸ್ತೆಯನ್ನು ಕೊಟ್ಟಿದ್ರಿ, ಯಾರಿಗೆ ಆಧಾರ್ ಕಾರ್ಡ್ ಆ ಮನೆ ನಂಬರ್ ಕೊಟ್ಟಿದ್ರಿ, ಅವರಿಗೆಲ್ಲ ಭೂಮಿ ಹಕ್ಕು ಕೊಡುವ ಬಗ್ಗೆ ಸರ್ಕಾರ ಒಂದು ರಾಷ್ಟ್ರೀಯ ಅರಣ್ಯ ನೀತಿಯನ್ನು ಜಾರಿಗೆ ತರಬೇಕು ಅಂತ ನಾನು ಆಗ್ರಹ ಮಾಡ್ತಾ ಇದ್ದೇನೆ. ಹಾಗಾಗಿ ನಾವು ಅದೊಂದು ಜಾಗೃತ ಅಭಿಯಾನ ಮಾಡಿ ನಿಮಗೆ ಕಾನೂನು ತಿಳುವಳಿಕೆಯನ್ನು ಕೊಡಬೇಕಂತ ಮಾಡಿದ್ದೇವೆ. ಇವತ್ತು ಹೋರಾಟಗಾರರ ವೇದಿಕೆಯು.